ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿ californiaದಲ್ಲಿ ನಮ್ಮ ಮಕ್ಕಳಿರುವಂಥ ಜಾಗದಿಂದ ಒಂದು ಸ್ವಲ್ಪ ದೂರ, ಒಂದು 10 to 15 ಮಿನಿಟ್ಸಲ್ಲಿ ಬರುವಂಥ ಒಂದು ಸ್ಟ್ರೀಟ್ಗೆ ಮಕ್ಕಳು ಕರ್ಕೊಂಡು ಹೋಗಿದ್ರು. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಇಲ್ಲಿ ಒಂದು ಫಾರ್ಮರ್ಸ್ ಮಾರ್ಕೆಟ್ ಅಂತ ಹಾಕಿದ್ದೀನಿ ನೋಡಿ, ರೈತರ ಸಂತೆ ಹೆಂಗಿರುತ್ತೆ ಅಂತ. ಇನ್ನೂ ನೋಡಿಲ್ಲ ಅಂದರೆ ಪ್ಲೇ ಲಿಸ್ಟಲ್ಲಿ ಹಾಕಿರ್ತೀನಿ, ಇಂಡಿಯಾ ಟು US ಅಂತ ಅಂದ್ಬಿಟ್ಟು ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡಿ. ಇಲ್ಲಿ ರೈತರು ಬಂದು ನೇರವಾಗಿ ಗ್ರಾಹಕರಿಗೆ ಮಾರುವಂಥ ಒಂದು ವ್ಯವಸ್ಥೆ ಇದೆ. ಅದು milpitasಲ್ಲಿ ಪ್ರತಿ ಸಂಡೇ ಇದ್ದರೆ ಬೆಳಗ್ಗೆ 8ರಿಂದ 12:30, ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಟೈಮಿಂಗ್ಸಲ್ಲಿರುತ್ತೆ. ಇವಾಗ ನಮ್ಮನ್ನು ಮಕ್ಕಳು ಕರ್ಕೊಂಡೋಗಿದ್ದಂಥ ಸ್ಟ್ರೀಟಲ್ಲಿ ಬುಧವಾರ 3ಯಿಂದ 7 ತನಕ, ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ 7 ಗಂಟೆ ತನಕ ಇದ್ದಂಥದ್ದು ಫಾರ್ಮರ್ಸ್ ಮಾರ್ಕೆಟು. ಅದು ಮುಂದೆ ಬರುತ್ತೆ, ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ. ಈ ಏರಿಯಾದಲ್ಲಿ ಶಾಪಿಂಗ್ ಮಾಡಬೇಕು ಅಂತಂದರೆ ತುಂಬ ಎಕ್ಸ್ಪೆನ್ಸಿವ್ ಮತ್ತು ಬ್ರ್ಯಾಂಡೆಡ್ ಕ್ವಾಲಿಟಿ ಸಿಕ್ಕುವಂಥ ಒಂದು ಏರಿಯಾ ಅಂತೆ. ಹಂಗೆ ಅಷ್ಟೇ ಡ್ಯೂರಬಿಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ, ಕಾಸ್ಟ್ಲಿ ಆದ್ರೂ ಅಂತ ಮಕ್ಳುಗಳು ಹೇಳ್ತಾಯಿದ್ರು. ತುಂಬ ಚೆನ್ನಾಗಿದೆ ರೀ ಏರಿಯಾ. ನೀವು ಪ್ರೀವಿಯಸ್ ವೀಡಿಯೋಸ್ ನೋಡಿದರೆ ಗೊತ್ತಿರುತ್ತೆ, ಇದು ಒಂದೇ ಏರಿಯಾ ಅಲ್ಲ, ಪ್ರತಿಯೊಂದು. ನಾನು ಬಂದಾಗ್ಲಿಂದ california ಬಿಟ್ಟರೆ americaದಲ್ಲಿ ನ್ಯೂಯಾರ್ಕು, ಲಾಸ್ ವೆಗಾಸು ಇಲ್ಲಿಗೆಲ್ಲ ಹೋಗಿದ್ದೀನಿ. ಆ ವಿಡಿಯೋಗಳನ್ನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ಹೋಗಿ ನೋಡಿ. ಇರ್ಬೋದು ಅಲ್ಲೋ ಇಲ್ಲೋ ಸ್ವಲ್ಪ ಒಂಚೂರು ಗಲೀಜಿಲ್ಲ ಅಂತ ಹೇಳೋಕ್ಕಾಗಲ್ಲ, ಇರ್ಬೋದು. ಆದರೆ ಶೇಕಡಾವಾರು ತೊಗೊಂಡ್ರೆ ಒಂದು 5% ನಾನು ನೋಡಿರೋದು, 3 to 5% ಅಷ್ಟೇ. ಇನ್ನೆಲ್ಲ ತುಂಬ ಹೈಜಿನಿಕ್ಕಾಗಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಗಿಡ ಆಗಿರ್ಬೋದು, ಈಗ ನಾನು ತೋರಿಸ್ತಾ ಇದ್ದೀನಲ್ಲ ಇದು ಹೋಟೆಲ್ಲು, ಇದು ವರ್ಲ್ಡ್ ಫೇಮಸ್ ಫುಟ್ಬಾಲ್ ಆಟಗಾರ messi ಅಂತ ಇದ್ದಾರಲ್ಲ, ಅವರು ಸ್ಟೇ ಮಾಡಿದ್ದು ಹೋಟ್ಲಂತೆ ಅದು. ಈ ಏರಿಯಾದಲ್ಲೇ, ಈ ಸ್ಟ್ರೀಟಲ್ಲಿರುವಂಥ ಹೋಟೆಲಲ್ಲೇ ಅವ್ರು ಸ್ಟೇ ಮಾಡಿದ್ರಂತೆ. ತುಂಬ ಚೆನ್ನಾಗಿದೆ, ಅಟ್ಮಾಸ್ಫಿಯರ್ ಆಗಿರ್ಬೋದು, ಲೊಕ್ಯಾಲಿಟಿ ಆಗಿರ್ಬೋದು, ಚೆನ್ನಾಗಿದೆ ಅಂತ. ಇದೊಂದೇ ಏರಿಯಾ ಅಲ್ಲ, ನಾನು ಹೋಗಿರುವಂಥ ಪ್ರತಿಯೊಂದು ಏರಿಯಾನೂ ಇದೇ ಥರ ಮೇಂಟೈನ್ ಮಾಡಿದ್ದಾರೆ. ಅದರಲ್ಲೂ ಒಂದು ಲೆವೆಲ್ ಜಾಸ್ತಿ ಅಂತಂದರೆ ಈ ಸ್ಟ್ರೀಟು. ಅಲ್ಲಲ್ಲೇ ಕೂತ್ಕೊಳ್ಳೋಕೆ ಸೀಟಿಂಗ್ ವ್ಯವಸ್ಥೆ ಕೂಡ ಇದೆ. ಫುಡ್ಡು ರೆಸ್ಟೋರೆಂಟ್ಗಳಿವೆ, ರೋಡ್ ಸೈಡಲ್ಲಿ ಕೂತ್ಕೊಂಡು ಫುಡ್ನ ಎಂಜಾಯ್ ಮಾಡ್ಬೋದು, ಒಳ್ಳೆ ಮ್ಯೂಸಿಕ್ ಜೊತೆ. ಗಾಳಿ ಆಗಿರ್ಬೋದು, ಬೆಳಕಾಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿದೆ ರೀ. ಅಂತಂದರೆ ಇಲ್ಲಿ ನಾನು ಎಲ್ಲ ವಿಡಿಯೋದಲ್ಲೂ ಹೇಳಿರ್ತೀನಿ ನೋಡಿ, ಈ ಫುಡ್ ಆಗಿರ್ಬೋದು, ರೇಷನ್ ಗ್ರೋಸರಿ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ. ಯಾವುದೇ ಆದರೂ ಎರಡು ಕೈ ಸೇರಿದ್ರೆ ಚಪ್ಪಾಳೆ, ಒಂದು ಕೈಯಿಂದ ಚಪ್ಪಾಳೆ ಸಾಧ್ಯ ಇಲ್ಲ. ಯಾವುದೇ ವಿಷಯ ಆದರೂ ಅಷ್ಟೇ, ಯಾವುದೇ ದೇಶ ಆದರೂ ಅಷ್ಟೇ, ಗೌರ್ಮೆಂಟ್ ಒಂದಷ್ಟು ರೂಲ್ಸ್ನ ತರ್ತಾರೆ, ಅದನ್ನು ಫಾಲೋ ಮಾಡಬೇಕಾಗಿರುವಂಥ ಕರ್ತವ್ಯ ನಮಗೆ ನಾಗರಿಕರದ್ದು ಬಿಟ್ಟಿದ್ದು ಅಲ್ವಾ. ಹಂಗೆ ಎರಡು ಕಡೆ ಕೈ ಸೇರಿದು ಚಪ್ಪಾಳೆ ಅನ್ನೋಂಗೆ ಅವರು ರೂಲ್ಸ್ನ ಚೆನ್ನಾಗಿರೋದು ಮಾಡಬೇಕು, ನಾವು ಅದನ್ನು ಫಾಲೋ ಮಾಡಬೇಕು. ಆವಾಗ ಮಾತ್ರ ಯಾವುದೇ ದೇಶದಲ್ಲಾದರೂ ಈ ಥರ ಹೈಜೀನಿಕ್ಕಾಗಿ ನೀಟಾಗಿ ವಾತಾವರಣನ ಮೇಂಟೈನ್ ಮಾಡ್ಬೋದು. ನೀವೇನಂತೀರಾ? ನಿಜ ತಾನೇ? ಹಂಗೆ ಇಲ್ಲಿ ಪ್ರತಿಯೊಂದು ರೆಸ್ಟೋರೆಂಟ್ ಮುಂದೆನೂ ನೋಡಿ, ತೋರಿಸ್ತಾ ಇದ್ದೀನಲ್ಲ ಚೆಸ್ಸು, ಅದು ಹಾಕಿರ್ತಾರೆ. ಅಂದರೆ ಸಿಂಬಾಲಿಕ್, ಅದೊಂದು ಥರ ಸಿಂಬಲ್ ಇದ್ದಂತೆ. ಅಲ್ಲಿ ನಾವೇನಾದ್ರು ಫುಡ್ಡು ಜ್ಯೂಸು ಏನಾದ್ರು ತೊಗೊಂಡ್ರೆ ಅದನ್ನು ಎಂಜಾಯ್ ಮಾಡ್ತಾ ಅಲ್ಲೊಂದು ಚೆಸ್ ಕೊಡ್ತಾರೆ, ಅದನ್ನು ಆಡ್ತಾ ನಾವು ಎಂಜಾಯ್ ಮಾಡ್ಬೋದು.
ಹಂಗೆ ಆ ಥೀಮು ನಂಗೆ ಒಂದೊಂದು ಕಡೆ ಇರುತ್ತೆ, ಆ ಥರ ಒಳ್ಳೊಳ್ಳೆ ಥೀಮ್ಗಳು ಕೂಡ ಇಟ್ಕೊಂಡಿದ್ದಾರೆ ಇಲ್ಲಿ. ಇಲ್ಲೇನು ಅಂತಂದರೆ ಸಂಪಾದನೆಯೂ ಚೆನ್ನಾಗಿದೆ, ಖರ್ಚು ಅಷ್ಟೇ ಬರುತ್ತೆ. ಖರ್ಚು ಮಾಡಿದ್ರೆ ಅಯ್ಯೋ ಅನ್ನೆಸೆಸರಿ ಖರ್ಚು ಅಂತ ಅನ್ಸೋದಿಲ್ಲ. ಯಾಕೆ ಅಂತಂದರೆ ಅಷ್ಟೇ ಒಂದು ಒಳ್ಳೆ ಒಂದು ನಮಗೆ ದುಡ್ಡು ಖರ್ಚು ಮಾಡ್ದಂಗೆ ಫುಡ್ ಆಗಿರ್ಬೋದು, ಒಂದು ನೋಡೋಕ್ಕೆ ಸಿಕ್ಕುವಂಥ ಜಾಗಗಳಾಗಿರ್ಬೋದು, ಇವೆಲ್ಲ ತುಂಬ ಚೆನ್ನಾಗಿವೆ. ಅದು ನನ್ನ ಎಕ್ಸ್ಪೀರಿಯೆನ್ಸು. ನೀವು ಆಗಲೇ ಇಲ್ಲಿ ವಿಸಿಟ್ ಮಾಡಿದರೆ ನಿಮಗೂ ಅದೇ ಥರ ಎಕ್ಸ್ಪೀರಿಯೆನ್ಸ್ ಖಂಡಿತ ಆಗಿರುತ್ತೆ. ನೀವು ಆಲ್ರೆಡಿ ಇಲ್ಲಿಗೆ ಬಂದು ಒಂದಷ್ಟು ಪ್ಲೇಸಸ್ ಎಲ್ಲ ನಾನು ಇದೇ messi ಅನ್ನೋರು ಫುಟ್ಬಾಲ್ ಆಟಗಾರ Messi, famous, world famous Messi ಅವ್ರು ಉಳ್ಕೊಂಡಿದ್ದಂಥ ಜಾಗ ಅದೇ. ಆಮೇಲೆ ಇಲ್ಲಿ ಪ್ರತಿ ವೀಕು ರೋಡಲ್ಲಿ ಹೆಂಗೆ ಪರ್ಫಾರ್ಮ್ ಮಾಡ್ತಾರೋ ಸ್ಟ್ರೀಟ್ ಪರ್ಫಾರ್ಮೆನ್ಸು, ಅದೇ ಥರ ಯೋಗ ಕ್ಲಾಸಸ್ ಕೂಡ ಬೆಳಗ್ಗೆ ಹೊತ್ತಿರುತ್ತಂತೆ. ಯೋಗ ಕೂಡ ಹೇಳ್ಕೊಡ್ತಾರಂತೆ ಫ್ರೀಯಾಗಿ. ಅದೊಂದು ಕೇಳಿ ತುಂಬ ಖುಷಿಯಾಯಿತು. ಅದೆಲ್ಲ ಆದಮೇಲೆ ಇಲ್ಲಿ ತೈವಾನ್ ಫುಡ್ನ ಟೇಸ್ಟ್ ಮಾಡಬೇಕು ಅಂತಂದ್ಬಿಟ್ಟು ವೀಕ್ ಡೇನೇ, ವೀಕೆಂಡಲ್ಲ, ಬಂದಾಗಲಿಂದ ಒಂದ್ಸರಿ ಹೋಗಿ ವೆಯ್ಟ್ ಮಾಡಿದ್ವಿ. ನಾವು 6 ಗಂಟೆಗೆ ಬಂದಿದ್ವಿ ಸಂಜೆ. ಆದರೂ ಕೂಡ ಬರೀ ಟೇಕ್ ಅವೇ ಮಾತ್ರ ಇದೆ, ಇನ್ನೆಲ್ಲ ಸೀಟಿಂಗ್ ವ್ಯವಸ್ಥೆ ಕ್ಲೋಸ್ ಆಗಿಬಿಟ್ಟಿದೆ. 11 ಗಂಟೆ ತನಕ ಇರುತ್ತಂತೆ ಅದು ಓಪನ್ನು, 11:30 ತನಕ, ಅಲ್ಲಿ ತನಕ ಕ್ಲೋಸ್ ಆಗಿಬಿಟ್ಟಿದೆ ಅಂತ ಹೇಳಿದರು. ಇನ್ನೊಂದೇನು ಅಂದರೆ ಇಲ್ಲಿ ಮಾಲಲ್ಲಿ ಇಲ್ಲೆಲ್ಲ 8 ಗಂಟೆಗೆ ಅಂಗಡಿಗಳೆಲ್ಲ ಕ್ಲೋಸ್ ಆಗಿಬಿಡುತ್ತೆ, ಶಾಪ್ಗಳು. ಒಡವೆಗಳನ್ನೆಲ್ಲ ಡಿಸ್ಪ್ಲೇಗೆ ಇಟ್ಟಿರ್ತಾರಲ್ಲ, ಅದೆಲ್ಲ ಹಂಗೆ ಬಿಟ್ಟು ಕ್ಲೋಸ್ ಮಾಡಿರ್ತಾರೆ ಶಾಪ್ನ. ವಾಚ್ಗಳನ್ನ ಮಾತ್ರ ಡಿಸ್ಪ್ಲೇಗೆ ಇಟ್ಟಿರೋದನ್ನ ಒಳಗಡೆ ಎತ್ತಿಟ್ಬಿಟ್ಟು ಕ್ಲೋಸ್ ಮಾಡಿರ್ತಾರೆ. ಅದನ್ನು ನಾನು ಅಬ್ಸರ್ವ್ ಮಾಡ್ಬಿಟ್ಟು ಯಾಕೆ ಅಂತ ಕೇಳಿದಾಗ ಹೇಳ್ತಾಯಿದ್ರು, ಯಾಕೆ ಅಂತಂದರೆ ಒಡವೆಗಿಂತ ಎಕ್ಸ್ಪೆನ್ಸಿವ್ ಆಗಿರೋ ವಾಚ್ಗಳಿರುತ್ತಲ್ಲ, ಒಂದು ಸ್ವಲ್ಪ ಒಂದಷ್ಟು ಎಕ್ಸ್ಪೆನ್ಸಿವ್ ವಾಚ್ಗಳು ಅದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಡಿಸ್ಪ್ಲೇಲಿ ಇಟ್ಟಿರಲ್ವಂತೆ, ಒಳಗಡೆ ಅದಕ್ಕೆ ಎತ್ತಿಟ್ಟಿರ್ತಾರೆ ನೋಡಿ. ಒಡವೆಗಿಂತ ವಾಚ್ಗೆ ಡಿಮ್ಯಾಂಡ್ ಜಾಸ್ತಿ. ಬ್ಯಾಗ್ಗಳು, ಎಕ್ಸ್ಪೆನ್ಸಿವ್ ಬ್ಯಾಗ್ಗಳು ಮತ್ತು ವಾಚ್ಗಳು ಇವೆಲ್ಲ. ನಾನು ಹೇಳಿದ್ನಲ್ಲ ಫಾರ್ಮರ್ಸ್ ಮಾರ್ಕೆಟ್ ಅಂತಂದ್ಬಿಟ್ಟು ವೆಡ್ನೆಸ್ಡೇ ಮಾತ್ರ 3 ಓ ಕ್ಲಾಕಿಂದ 7 ಓ ಕ್ಲಾಕ್ ತನಕ ಇದ್ದಂಥದ್ದು ಈ ಸ್ಟ್ರೀಟಲ್ಲಿ. ಅದ್ರ ಮಾರನೇ ದಿವಸಕ್ಕೂ ಮಕ್ಕಳು ಕರ್ಕೊಂಬಂದಿದ್ರು. ಇಲ್ಲಿ ಹೆಂಗಿರುತ್ತೆ ಫಾರ್ಮರ್ಸ್ ಮಾರ್ಕೆಟು, ಅಲ್ಲಿಗೂ ಇಲ್ಲಿಗೂ ನಿಂಗೆ ಏನು ಡಿಫ್ರೆನ್ಸ್ ಆಗುತ್ತೆ ಬಾ ನೋಡು ಅಂತ ಕರ್ಕೊಂಡೋಗಿದ್ದಂಥದ್ದು. ಅಲ್ಲಿಗೂ ಇಲ್ಲಿಗೂ ಸೇಮ್, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಪ್ರಾಡಕ್ಟ್ಗಳು ಇಟ್ಟಿದ್ರೇನೋ, ಅದ್ರ ಜೊತೆಗೆ ಕಂಪ್ಯಾರಿಟಿವ್ಲಿ ಪ್ರೈಸ್ ಕೂಡ ಜಾಸ್ತಿ ಇತ್ತು milpitad ಫಾರ್ಮರ್ಸ್ ಮಾರ್ಕೆಟ್ಗೂ ಇಲ್ಲಿ ಈ ಸ್ಟ್ರೀಟ್ ಫಾರ್ಮರ್ಸ್ ಮಾರ್ಕೆಟ್ಗೂ. ಯಾಕೆ ಅಂತಂದರೆ ಇಲ್ಲಿ ತುಂಬ ಶಾಪಿಂಗ್ ಏರಿಯಾ ಇದು, ಆಮೇಲೆ ಇಲ್ಲಿರುವಂಥ ರೆಸಿಡೆನ್ಷಿಯಲ್ ಏರಿಯಾ ಇದ್ದರೂ ಕೂಡ ಇದೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಆಗಿರೋದ್ರಿಂದ ಯಾವುದೇ ಆದರೂ ಅಷ್ಟೇ ಪ್ರತಿಯೊಂದು ಆ ಏರಿಯಾಗೆ ಸಂಬಂಧಪಟ್ಟಂಗೆ ಬೆಲೆ, ತರಕಾರಿ ಆಗಿರ್ಬೋದು, ಮನೆ ರೇಟ್ ಆಗಿರ್ಬೋದು, ರೆಂಟ್ ಆಗಿರ್ಬೋದು ಎಲ್ಲ. ಹಂಗೇನೆ ಇದು ಕೂಡ ಇಲ್ಲಿ ಫಾರ್ಮರ್ಸ್ ಮಾರ್ಕೆಟಲ್ಲೂ ಕೂಡ ಸ್ವಲ್ಪ ಜಾಸ್ತಿನೇ ಇತ್ತು.
ಈ ಫ್ರೂಟ್ಸ್ದು ವೆಜಿಟೇಬಲ್ಸ್ದು ಎಲ್ಲ ಬೆಲೆ ಸ್ವಲ್ಪ ಜಾಸ್ತಿ ಇತ್ತು ಅಲ್ಲಿ ಕಂಪೇರ್ ಮಾಡಿದ್ರೆ. ಆದರೆ ರೈತರನ್ನ ನಮಗೆ ಇಲ್ಲಿಗೆ ಬಂದಾಗ ಇಲ್ಲಿ ರೈತರನ್ನೆಲ್ಲ ಪರಿಚಯ ಮಾಡ್ಕೊಂಡಂಗಾಗುತ್ತೆ. ಇಲ್ಲಿ ಯಾವ ರೀತಿ ತರಕಾರಿ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ನೋಡೋಕ್ಕೆ ಟೇಸ್ಟ್ ಮಾಡೋಕ್ಕೆ ಎಲ್ಲ ಸಿಕ್ಕತ್ತೆ. ಎಲ್ಲ ಅಲ್ಲಲ್ಲೇ ಟೇಸ್ಟ್ ಮಾಡೋಕ್ಕೆ ಒಂದು ಸಣ್ಣ ಬೌಲಲ್ಲಿ ಕೊಡ್ತಾರೆ. ಫ್ರೂಟ್ಸ್ಗಳು ಅಷ್ಟೇ ಕಟ್ ಮಾಡಿಟ್ಟಿರ್ತಾರೆ, ನಾವು ಟೇಸ್ಟ್ ಮಾಡಿ ಇಷ್ಟ ಆದರೆ ಮಾತ್ರ ತೊಗೋಬೋದು. ಹಾಗೆ ಇಲ್ಲಿ ನಾನು ನೋಡ್ದಂಗೆ ಸ್ಟ್ರಾಬೆರಿ, ಬ್ಲೂಬೆರಿ ಇವೆಲ್ಲ ಬೆರೀಸು ತುಂಬ ಇವಾಗ ಸೀಸನ್ ಅಂತೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ ರೀ. ಇಲ್ಲಿ ಸ್ಟ್ರಾಬೆರಿದೇ ಒಂದಷ್ಟು ಚಾಕ್ಲೇಟ್ಗಳಾಗಿರ್ಬೋದು, ಮತ್ತು ನಾನು ಒಂದಷ್ಟು ಗಾರ್ಲಿಕ್ ಫ್ಲೇವರ್ದು ಐಸ್ ಕ್ರೀಮ್ದೆಲ್ಲ ಗಾರ್ಲಿಕ್ ಬರ್ಡ್ದೆಲ್ಲ ವೀಡಿಯೋ ಹಾಕಿದ್ದೀನಿ ನೋಡಿ. ಆ ಥರ ಪ್ರತಿಯೊಂದು ಅಷ್ಟೇ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವೆಲ್ಲ ಹೋಗಿದ್ರೆ ಟೇಸ್ಟ್ ಮಾಡಿದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಅಲ್ವಾ. ಆಮೇಲೆ ಒಂದೆರಡು ಕಡೆ ನಾನು ಟೇಸ್ಟ್ ಮಾಡೋಕ್ಕೆ ಅಂತ ಒಂದು ಸಣ್ಣ ಸಣ್ಣ ಕಪ್ಗಳು ಇಟ್ಟಿದ್ರು, ಅದನ್ನು ತಗೊಂಡೆ. ಆಮೇಲೆ ಗೊತ್ತಾಯಿತು ಒಂದಷ್ಟು ನಮಗೊಂದಷ್ಟು ಆಗಿ ಬರಲ್ಲ ಅಲ್ವಾ, ಸ್ವಲ್ಪ ಅಲರ್ಜಿ ಇರುತ್ತೆ, ಆ ಥರದ್ದೆಲ್ಲ ಇದ್ದರೆ ತಿನ್ನೋಕ್ಕಾಗಲ್ಲ ಅಲ್ವಾ. ಎಲ್ಲ ನೀಟಾಗಿ ಮೆನ್ಷನ್ ಮಾಡಿರ್ತಾರೆ, ಈ ಫುಡ್ ತಿಂದರೆ ಇದರಲ್ಲಿ ಈ ಥರ ಅಲರ್ಜಿ ಆಗುವಂಥ ಅಂಶಗಳಿರುತ್ತೆ, ಅದಿರುತ್ತೆ ಇದಿರುತ್ತೆ ಅಂತೆಲ್ಲ. ಅದನ್ನೆಲ್ಲ ನೋಡಿ ನಾವು ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ಬೋದು. ಅದೊಂದು ತುಂಬ ಚೆನ್ನಾಗಿದೆ ಇಲ್ಲಿ ವ್ಯವಸ್ಥೆ. ನಟ್ಸ್ಗಳು ಅವೆಲ್ಲ ಸ್ಕೂಲ್ ಮಕ್ಳುಗಳಿಗೆ ಈ ಲಂಚ್ ಬಾಕ್ಸ್ಗೆ ಎಲ್ಲ ಈ ನಟ್ಸು, ಡ್ರೈ ಇದು ಬಾದಾಮ್ ಕ್ಯಾಶ್ಯೂ ಅವೆಲ್ಲ ಕಳ್ಸಂಗೆ ಇಲ್ಲ ಅಂತ ನಾನು ಕೇಳಿದ್ದೆ. ಯಾಕೆ ಅಂತಂದರೆ ಅದೆಲ್ಲ ತುಂಬ ಅಲರ್ಜಿ, ಮಕ್ಳಿಗೆ ಅಲರ್ಜಿ ಆಗ್ಬಿಡುತ್ತೆ ಒಬ್ಬರಿಂದ ಒಬ್ರಿಗೆ ಅಂತ ಅಂದ್ಬಿಟ್ಟು ಅದೆಲ್ಲ ಕೆಲವೊಂದು ಕಡೆ ತರಂಗಿಲ್ಲ ಅಂತ ರೂಲ್ಸ್ಗಳಿದೆ ಅಂತ ಕೂಡ ಕೇಳಿದ್ದೆ ನಾನು. ನೋಡಿ, ಅಲ್ಲಲ್ಲೇ ನಮ್ಮ ಇಂಡಿಯನ್ಸ್ ಕೂಡ ನೋಡೋಕ್ಕೆ ಸಿಗ್ತಾರೆ. ಆಮೇಲೆ ಈ ಥರ ಬೇಕ್ರಿ ಪ್ರಾಡಕ್ಟ್ಗಳು ಅಷ್ಟೇ ತುಂಬ ನಮ್ಮ ಕಡೆಗೆ ಸಿಕ್ದಂಗೆ ಸಣ್ಣ ಸಣ್ಣ ಬ್ರೆಡ್ ಆಗಲಿ ಬನ್ನಾಗಲಿ ಆ ಥರದ್ದೆಲ್ಲ ತುಂಬ ರೇರು. ಎಲ್ಲ ನಾನು ಹೇಳಿದ್ನಲ್ಲ, ಫುಡ್ ಸರ್ವ್ ಮಾಡೋದಾಗಿರ್ಬೋದು, ಒಂದು ಟೊಮೊಟೊಯಿಂದ ಈರುಳ್ಳಿಯಿಂದ ಒಂದು ವೆಜಿಟೇಬಲ್ಸು ಫ್ರೂಟ್ಸ್ ಎಲ್ಲ ಆಗಿರ್ಬೋದು, ಎಲ್ಲ ದಪ್ಪನೇ ಇರುತ್ತೆ. ಮತ್ತು ಫುಡ್ಡು ಅಷ್ಟೇ ಲಾರ್ಜ್ ಕ್ವಾಂಟಿಟೀಲಿ ಕೊಡ್ತಾರೆ ಆ ಥರ. ಅದಾದಮೇಲೆ ನಾವು ಆವಾಗಲೇ ಹೇಳಿದ್ನಲ್ಲ, ತೈವಾನ್ ಫುಡ್ಡು ಟೇಸ್ಟ್ ಮಾಡೋಕ್ಕೆ ಅಂತ ಹೋಗಿ ನಾವು ಒಂದು ದಿವಸ 6 ಗಂಟೆಗೆ ಹೋಗಿದ್ರು ಕೂಡ ಅವತ್ತು ಕ್ಲೋಸ್ ಆಗಿಬಿಟ್ಟಿತ್ತು. 11:30 ತನಕ ಓಪನ್ ಇರುತ್ತೆ ರೆಸ್ಟೋರೆಂಟ್ಗಳು. ಆದರೂ ಕೂಡ ಸೀಟಿಂಗ್ ವ್ಯವಸ್ಥೆ ಕ್ಲೋಸ್ ಆಗಿ ಬರೀ ಟೇಕ್ ಅವೇ ಇತ್ತು ಅಂತ. ಚೆನ್ನಾಗಿರುತ್ತೆ ತುಂಬ ಟೇಸ್ಟ್ ವೈಸು, ಅದಕ್ಕೆ ನೀವು ಟೇಸ್ಟ್ ಮಾಡಲೇಬೇಕು ಅಂತ ಇನ್ನೊಂದು ದಿವಸ ಕರ್ಕೊಂಡೋಗಿದ್ರು ಮಕ್ಕಳು. ನೋಡಿ, ಟೊಮೊಟೊ ನಾನು ಆಗಲೇ ಹೇಳಿದ್ನಲ್ಲ, ಒಂದು ಅಂದರೆ ಇದೆಲ್ಲ ತುಂಬ ಆರ್ಗ್ಯಾನಿಕ್ ವೇಲಿ ಬೆಳೆದಿರೋಂಥ ಫ್ರೂಟ್ಸು ತರಕಾರಿಗಳು ಇವೆಲ್ಲ ಇರುತ್ತೆ. ಸಾಲೆಡ್ ಟೊಮೆಟೊ, ಚೆರಿ ಟೊಮೆಟೊ, ಈ ಸ್ವೀಟ್ ಚಿಲ್ಲಿ, ಈ ಫ್ರೂಟ್ಸ್ ಅಂತೂ ನಿಜವಾಗ್ಲೂ ಯಾವುದು ಒಂದು ಸ್ವಲ್ಪ ನಾವು ಸಪ್ಪೆ ಇದು ಚೆನ್ನಾಗಿಲ್ಲ ಅಂತ ಹೇಳಂಗೆ ಇಲ್ಲ ರೀ. ಎಲ್ಲ ಅಷ್ಟು ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಪೆಟ್ ಫ್ರೆಂಡ್ಲಿ ನಂಗೆ ಪ್ರತಿಯೊಂದು ಕಡೆಯೂ ನಾನೆಲ್ಲ ವೀಡಿಯೋದಲ್ಲೂ ಹೇಳ್ದಂಗೆ ಪೆಟ್ಗಳಂತೂ ಎಲ್ಲ ಕಡೆ ಇರ್ತಾರೆ. ಅದೊಂದು ನಮಗೆ ನೋಡೋಕ್ಕೆ ಸಂತೋಷ ಆಗುತ್ತೆ ಪೆಟ್ಸ್ನ ಇಷ್ಟಪಡುವಂಥವ್ರಿಗೆ ಅಲ್ಲಿ ಈ ದೇಶಕ್ಕೆ ಬಂದಾಗ.
ಆಮೇಲೆ ಈ ಕ್ಯಾರೆಟ್ಗಳಾಗಿರ್ಬೋದು ಮತ್ತು ಈ ಕಾಲಿಫ್ಲವರ್ಗಳಾಗಿರ್ಬೋದು, ನಾನು ನೋಡಿದ್ದಿದ್ದು ನಮ್ಮ ದೇಶದಲ್ಲಿ ವೈಟು, ಅದು ಬಿಟ್ಟರೆ ಪರ್ಪಲ್ಲು. ಆದರೆ ಇಲ್ಲಿ ಇನ್ನೊಂದಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಗಳು ವೆಜಿಟೇಬಲ್ಸ್ಗಳನ್ನ ನೋಡೋಕ್ಕೆ ಸಿಕ್ಕತ್ತೆ. ಇದು ಶುಂಠಿ ನೋಡಿ ಎಷ್ಟು ದಪ್ಪ ಇದೆ. ಈರುಳ್ಳಿ ಬೆಳ್ಳುಳ್ಳಿ ಸಣ್ಣಗಿರೋದು ತುಂಬ ರೇರು ನಮ್ಗೆ ನೋಡೋಕ್ಕೆ ಸಿಕ್ಕೋದು, ಎಲ್ಲ ದಪ್ಪ ದಪ್ಪದೇ ಇರುತ್ತೆ ನೋಡಿ. ತುಂಬ ಅವತ್ತು ಸಂತೆ ಇದ್ದಿದ್ದರಿಂದ ಫುಡ್ ಏರಿಯಾ ರೆಸ್ಟೋರೆಂಟ್ಗಳು ಕೂಡ ತುಂಬ ಎಲ್ಲ ಕ್ರೌಡೆಡ್ ಇತ್ತು. ನಾನು ಆಗಲೇ ಹೇಳಿದ್ನಲ್ಲ, ಕಾಲಿಫ್ಲವರ್ ಆಗಿರ್ಬೋದು, ಇವೆಲ್ಲ ಕಲರ್ಫುಲ್ಲಾಗಿರುತ್ತೆ. ಸ್ಟ್ರೀಟಲ್ಲಿ ಕೂತ್ಕೊಂಡು ಮಾತಾಡ್ತಾ ಒಂದಷ್ಟು ಕೋಲ್ಡ್ ಡ್ರಿಂಕ್ಸ್, ಅಂದರೆ ಇಲ್ಲಿ ಕಾಫಿ ಎಲ್ಲ ಫ್ಲೇವರು ತುಂಬ ಚೆನ್ನಾಗಿ ಗಮ್ಮಂತ ಸುವಾಸನೆ ಬರ್ತಿರುತ್ತೆ. ಆದರೆ ನಮ್ಮ ಕಡೆದ್ರ ಥರ ಇರೋದಿಲ್ಲ. ಇಲ್ಲಿ ಅವ್ರದ್ದೇ ಆದಂಥ ಒಂದಷ್ಟು ಬೇರೆ ಬೇರೆ ಟೇಸ್ಟಿನ ಕಾಫಿ ಸಿಕ್ಕತ್ತೆ ಕುಡಿಯೋಕ್ಕೆ. ಲಾರ್ಜ್ ಕ್ವಾಂಟಿಟೀಲಿ ಕೊಡ್ತಾರೆ. ಎಲ್ಲರ ಕೈಲೂ ಅದೊಂದು ಗ್ಲಾಸ್ ಅಂತೂ ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಕೋಲ್ಡ್ ಪ್ರಿಫರ್ ಮಾಡ್ತಾರೆ ಇಲ್ಲಿ ಜಾಸ್ತಿ. ಹಾಟ್ ಕಾಫಿ ಅದು ಎಲ್ಲದಕ್ಕಿಂತ ಕೋಲ್ಡ್ ಪ್ರಿಫರ್ ಮಾಡ್ತಾರೆ. ಎಲ್ಲರ ಕೈಲೂ ಒಂದೊಂದಿರುತ್ತೆ. ಅವೆಲ್ಲ ನಾವು ಫಾರ್ಮರ್ಸ್ ಮಾರ್ಕೆಟು ಸ್ಟ್ರೀಟಲ್ಲೆಲ್ಲ ಓಡಾಡಿಕೊಂಡು, ಆವಾಗಲೇ ಹೇಳಿದ್ನಲ್ಲ ತೈವಾನ್ ಫುಡ್ನ ಟೇಸ್ಟ್ ಮಾಡಬೇಕು ಅಂತಂದ್ಬಿಟ್ಟು ಆಲ್ರೆಡಿ ಬುಕ್ ಮಾಡಿದರು ಆನ್ಲೈನಲ್ಲಿ ನಮ್ಮ ಮಕ್ಕಳು. 8:45ಗಿತ್ತು ನಮಗೆ ಸೀಟಿಂಗ್ ವ್ಯವಸ್ಥೆ. ಇವತ್ತೇನಾದ್ರು ಮಾಡಿ ಟೇಸ್ಟ್ ಮಾಡಲೇಬೇಕು ಅಂತ ಅಲ್ಲಿ ತನಕ ನಾವು ಎಲ್ಲ ಸರೌಂಡಿಂಗ್ಸ್ನೆಲ್ಲ ನೋಡಿಕೊಂಡು ಬಂದ್ವಿ ಒಳಗಡೆಗೆ. ನೋಡಿ, ಇದೇ ಅದು Taiwan restaurant. Veg non veg ಎಲ್ಲ ಸಿಕ್ಕತ್ತೆ ಇಲ್ಲೆಲ್ಲ ಕಡೆ. ತುಂಬ ಚೆನ್ನಾಗಿತ್ತು ರೀ. ನಾನು ಹಂಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಫುಡ್ಡು ಪ್ರತಿಯೊಂದು ಅಷ್ಟೇ ಎಲ್ಲ ಸ್ಟೀಮ್ ಮಾಡಿದ್ದಂಥದ್ದು. ಅಂದರೆ ಮೈದಾ ಬೇಸ್ ಅಂತ ನೀವು ಹೇಳ್ಬೋದು. ಅಪರೂಪಕ್ಕೆ ಯಾವಾಗಲೂ ಒಂದು ಸರಿ ತಿಂದರೆ ಏನು ನಮ್ಮ ಪರವಾಗಿಲ್ಲ ಅಲ್ವಾ, ನಾವು ಬ್ರೆಡ್ಡು ಬನ್ನು ಎಲ್ಲ ತಿಂತಾ ಇರ್ತೀವಲ್ವ, ಹಂಗೆ ಇಲ್ಲಿ ಈ ಸ್ಟಿಕ್ನ ಇಟ್ಕೊಂಡು ಹೆಂಗೆ ಅಂತ ಮೆನ್ಷನ್ ಮಾಡಿರ್ತಾರೆ. ಫುಡ್ನ ಯಾವ ರೀತಿ ನೀವು ಕೆಲವೊಂದು ಎಷ್ಟು ಬಿಸಿ ಇರುತ್ತೆ, ನೀವು ಯಾವ ರೀತಿ ತಿನ್ನಬೇಕು ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ನಮ್ಮ ಮಕ್ಕಳು ನಮ್ಗೆ ಹೇಳ್ಕೊಡೋಕೆ ಪ್ರಯತ್ನ ಪಡ್ತಾಯಿದ್ರು. ನನಗಂತೂ ಇವೆಲ್ಲ ಆಗೋದಿಲ್ಲ. ನಾನು ಎಷ್ಟೇ ಹೈಫೈ ಹೋಟ್ಲುಗಳಿಗೆ ಹೋದರೂ ಕೈಯಲ್ಲಿ ತಿನ್ನೋಕ್ಕೆ ನಂಗೆ ಇಷ್ಟ. ಇವ್ರು ಸುಮ್ಮನೆ ನೋಡ್ಕೊ, ನೀನು ಟ್ರೈ ಮಾಡದೇ ಇದ್ರು ಪರವಾಗಿಲ್ಲ ಅಂತಂದ್ಬಿಟ್ಟು ಹೇಳ್ಕೊಡ್ತಾಯಿದ್ರು ಮಕ್ಳುಗಳು. ಸರಿ ಅಂತಂದ್ಬಿಟ್ಟು ನಾವು ಟ್ರೈ ಮಾಡೋಣ ಅಂತಂದ್ಬಿಟ್ಟು ಫಸ್ಟ್ ನಾನಂತೂ ಮಾಡೋಕ್ಕೋಗಲಿಲ್ಲ ಟ್ರೈನ. ಅದರಲ್ಲಿ ಫುಡ್ ಬಂತು, ತುಂಬ ಬಿಸಿಯಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು ರೀ. ಫಸ್ಟೇ ಒಂದು ಗ್ರೀನ್ ಟೀ, ಅಂದರೆ ಮಕ್ಕಳೇ ಆರ್ಡ್ರ್ ಮಾಡಿದರು ಗ್ರೀನ್ ಟೀ. ಅದೆಷ್ಟು ಸರಿ ಬೇಕಾದರೂ ಫ್ಲಾಸ್ಕಲ್ಲಿ ಫಿಲ್ ಮಾಡಿಕೊಡ್ತಾರಂತೆ. ಅದು ತುಂಬ ಚೆನ್ನಾಗಿತ್ತು ಗ್ರೀನ್ ಟೀ. ಆದರೆ ಎಷ್ಟು ಸರಿ ಬೇಕಾದರೂ ಕುಡಿಬೋದು. ಚಳಿ ಅಲ್ಲಿ ಇಲ್ಲಿ ಸಮ್ಮರ್ ಆದರೂ ಕೂಡ ಗಾಳಿ ತುಂಬ ಜೋರಾಗೇ ಬೀಸ್ತಾ ಇರುತ್ತೆ. ಈ ಚಳಿಗೆ ಆ ಥರ ಒಂದು ಗ್ರೀನ್ ಟೀ ಕುಡ್ಕೊಂಡು ಈ ಥರ ಫುಡ್ ತಿಂತಾಯಿದ್ರೆ ಅಬ್ಬಾ ನಿಜವಾಗ್ಲೂ ನೋಡಿ. ಅದನ್ನು ಓಪನ್ ಮಾಡಿ ಫಸ್ಟು ಈ ಥರ ಒಂದು ಸ್ವಲ್ಪ ಹೊತ್ತು ಗಾಳಿ ಆಡೋಕೆ ಬಿಟ್ಟು ಆಮೇಲೆ ತಿನ್ನಬೇಕು ಅಂತ, ಇಲ್ಲಾಂದರೆ ತುಂಬ ಬಿಸಿ ಇರುತ್ತೆ ಅಂತ. ಒಂದು ಪಾಲಕ್ಕಲ್ಲಿ ಒಂದು ಸ್ಟೀಮ್ ಮಾಡಿ ಅದರೊಳಗಡೆ ವೆಜ್ಜೆಲ್ಲ ವೆಜಿಟೇಬಲ್ಸು ಪನ್ನೀರು ಅದೆಲ್ಲ ಚೆನ್ನಾಗಿ ಚಾಪ್ ಮಾಡಿ ಹಾಕಿ ಮಾಡಿದ್ದಂಥ ಮೋಮೋಸ್ ಇತ್ತು ವೆಜ್ಜಲ್ಲಿ. ಸ್ಪಿನಾಚಲ್ಲಿ ಸ್ಪಿನಾಚ್ ಲೀವ್ಸ್ ಮೇಲೆ ಫಿಲ್ ಮಾಡಿದ್ದಂಥದ್ದು. ಫ್ರೈಡ್ ರೈಸ್ ಆಗಿರ್ಬೋದು ಮತ್ತು ಮೋಮೋಸ್ ಆಗಿರ್ಬೋದು, ಈ ಪ್ರತಿಯೊಂದು ಒಂದಕ್ಕಿಂತ ಒಂದು ಟೇಸ್ಟಿಯಾಗಿತ್ತು, ವರ್ತ್ ಅಂತ ಅನ್ನಿಸ್ತು ನನಗೆ.
ಇದೇನಕ್ಕೆ ಇವರು ಮಕ್ಕಳು ಇಲ್ಲಿ ನೀವು ಟೇಸ್ಟ್ ಮಾಡಲೇಬೇಕು ಅಂತ ಇಷ್ಟು ಇದು ಮಾಡಿ ಎರಡನೇ ಸರಿ ಕರ್ಕೊಂಬಂದಿದ್ದಾರಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ತಿಂದಮೇಲೆ ಗೊತ್ತಾಯಿತು ತುಂಬ ಚೆನ್ನಾಗಿದೆ ರೀ ತೈವಾನ್ ಫುಡ್ಡು. ವೆಜಿಟೇರಿಯನ್ಗೂ ತುಂಬ ಚೆನ್ನಾಗಿದೆ. ನೀವು ಟೇಸ್ಟ್ ಮಾಡಿ ನೋಡಿ. ಇಲ್ಲೆಲ್ಲೂ ಇಲ್ಲ, ನಮ್ಮ ಬೆಂಗಳೂರಲ್ಲಿ ಇಲ್ಲ ಅಂತ ಹೇಳ್ತಾಯಿದ್ಲು ನನ್ನ ಮಗಳು. ಹಾಗೇ ಒಂದಷ್ಟು ಸಾಸ್ಗಳು ಕೊಡ್ತಾರೆ ಇದ್ರ ಜೊತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಎಳ್ಳಿರುತ್ತೆ ಆ ಸಾಸಲ್ಲೆಲ್ಲ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಇದೆಲ್ಲ ಅದೇ ನಾನು ಆಗಲೇ ಹೇಳ್ದಂಗೆ ಇದು ತರಕಾರಿ ಆಗಿರ್ಬೋದು, ಈ ಸೊಪ್ಪುಗಳನ್ನ ಆಗಿರ್ಬೋದು, ಒಂದು ಅವ್ರದ್ದೇ ಆದಂಥ ವಿಭಿನ್ನವಾದಂಥ ಶೈಲಿಲಿ ಚಾಪ್ ಮಾಡಿರ್ತಾರೆ. ಇದು ಫ್ರೆಶ್ ಆರೆಂಜ್ ಜ್ಯೂಸು. ನಾನು ಇಲ್ಲೊಂದೆರಡು ಕಡೆ ಟ್ರೈ ಮಾಡಿದ್ದೆ. ಅದೇನೋ ವಾಟರ್ ಸ್ಪ್ರಿಂಕ್ ಅದೆಂಥದ್ದೋ ವಾಟರ್ ಹಾಕ್ಬಿಟ್ಟಿರ್ತಾರೆ ಅದಕ್ಕೆ, ಸೋಡಾ ಥರದ್ದು, ಅಷ್ಟು ಚೆನ್ನಾಗಿರಲ್ಲ. ಆದರೆ ಇಲ್ಲಿ ಫ್ರೆಶ್ ಆರೆಂಜನ್ನ ಜ್ಯೂಸ್ ಮಾಡಿ ಕೊಟ್ಟಿದ್ದಂಥದ್ದು ತುಂಬ ಚೆನ್ನಾಗಿತ್ತು ರೀ. ಫುಡ್ಡಂತೂ ನಿಜವಾಗ್ಲೂ ಇನ್ನೊಂದು ಸರಿ ಟ್ರೈ ಮಾಡಬೇಕು ಅಂತ ಅನಿಸುತ್ತೆ ನನಗೆ, ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿತ್ತು. ನೀವಿನ್ನೂ ಟೇಸ್ಟ್ ಮಾಡಿಲ್ಲ ಅಂದರೆ ತೈವಾನ್ ವೆಜ್ ಫುಡ್ನ ಒಂದ್ಸರಿ ಟ್ರೈ ಮಾಡಿ ನೋಡಿ. ಪ್ರೀವಿಯಸ್ ವೀಡಿಯೋಸ್ನೆಲ್ಲ ಹೋಗಿ ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.